ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರ ಒಂದು ಗುಡ್ ನ್ಯೂಸ್ನ ನೀಡಿದ್ರೆ, ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಎಲ್ಲರೂ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಏನಾದರೂ ಸಲ್ಲಿಸುವಾಗ ನಮ್ಗೆ ತಿಳಿಸಿ ಅಂದ್ಬಿಟ್ಟು ತುಂಬಾ ಜನ ತಿಳಿಸಿದ್ರು. ಏನಾದರೂ ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಇದೆಯಾ, ನಾವು ಕೂಡ ರೇಷನ್ ಕಾರ್ಡ್ನ ಪಡ್ಕೋಬೇಕು ಅಂತ ಇದ್ದೀವಿ, ಅಂದ್ರೆ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀವಿ ಅಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ನಾನು ಕೂಡ ಇವತ್ತು ಒಂದು ಗುಡ್ ನ್ಯೂಸ್ ಕೂಡ ಸಿಕ್ಕಿದೆ ಸರ್ಕಾರದ ಕಡೆಯಿಂದ. ಯಾರ್ಯಾರು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಅವರೆಲ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಏನು ಗುಡ್ ನ್ಯೂಸ್ ಅನ್ನೋದನ್ನು ಕೂಡ ನಾವು ಇವಾಗ ತಿಳ್ಕೊಂತಾ ಹೋಗೋಣ. ನಕಲಿ ರೇಷನ್ ಕಾರ್ಡ್ಗಳು ಕೂಡ ರದ್ದಾಯ್ತು, ಇದೆಲ್ಲ ನಿಮ್ಗೆ ಗೊತ್ತಿರತ್ತೆ. ಸೊ ಆದ್ರೂ ಕೂಡ ನಾನು ತಿಳಿಸ್ತಾ ಇದ್ದೀನಿ ಯಾವ ಕಾರಣಕ್ಕೆ ನಮ್ಗೆ ಆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರ ಇನ್ನೂ ಕೂಡ ಕಾಲಾವಕಾಶ ಕೊಡ್ತಾ ಇಲ್ಲ ಅಂದ್ಬಿಟ್ಟು. ಆ, ಇವಾಗ ನೀವು ನೋಡಬಹುದು, ಡಿಸೆಂಬರ್ ತಿಂಗಳಲ್ಲೂ ಕೂಡ ತಿದ್ದುಪಡಿ ಅವಕಾಶ ಕೊಟ್ಟಿದ್ರು, ಅಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಸರ್ಕಾರ ನೀಡಿದ್ರು. ಆದ್ರೆ ಏನೋ ಕೆಲವೊಂದಷ್ಟು ತಾಂತ್ರಿಕ ದೋಷಗಳಿಂದ ಅದು ಕೂಡ ನಿಂತೋಯ್ತು. ಸೊ ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವಾಗ ತಿರ್ಗಾ ಮತ್ತೆ ಅದನ್ನ ಸರಿಪಡಿಸ್ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರದವರು ತಿಳಿಸಿದ್ದಾರೆ. ನೋಡ್ಬೇಕು ಸರಿಪಡಿಸಿದಾರ ಏನು ಅಂತ ಅಂದ್ಬಿಟ್ಟು. ಈಗ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋರ್ಗೂ ಕೂಡ ಡಿಸೆಂಬರ್ ತಿಂಗಳಲ್ಲೇ ನಾವು ಗುಡ್ ನ್ಯೂಸ್ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರದವರು ಕೂಡ ತಿಳಿಸಿದ್ರು. ಅದೇ ಇವಾಗ ತಾಂತ್ರಿಕ ದೋಷ ಇರೋದ್ರಿಂದ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಕೂಡ ಕ್ಯಾನ್ಸಲ್ ಆಯ್ತು, ತಿದ್ದುಪಡಿನೂ ಕೂಡ ಸ್ವಲ್ಪ ಸಮಸ್ಯೆ ತಿದ್ದುಪಡಿಗೂ ಕೂಡ ಉಂಟಾಯ್ತು. ಆ ಇವಾಗ ಸರ್ಕಾರ ಅದನ್ನ ಮುಂದೂಡಿದೆ. ಇವಾಗ ನಿಮ್ಗೆಲ್ರಿಗೂ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅಂದ್ರೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಎಲ್ರಿಗೂ ಕೂಡ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ನಾವು ಒಂದು ದಿನಾಂಕನ ನಿಗದಿಪಡಿಸ್ತೀವಿ. ಆ ದಿನಾಂಕದಲ್ಲಿ ನೀವೆಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಅಂದ್ರೆ ಯಾರಿಗೀಗ ರೇಷನ್ ಕಾರ್ಡ್ ಬೇಕಾಗಿದೆಯೋ, ಅಗತ್ಯ ಇದೆಯೋ, ಸೊ ಅಂಥವ್ರು ಮಾತ್ರ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿ. ಸೊ ಎಲ್ಲರೂ ಅಂತ ಅಂದ್ರೆ ಯಾರಿಗೆ ಅಗತ್ಯ ಇದೆಯೋ ಅವರು ಅಂತ, ಓಕೆನಾ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅಂಥವ್ರೆಲ್ಲರೂ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು. ತುಂಬಾ ಜನ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೇಕು ಅಂದ್ಬಿಟ್ಟು ಕಾಯ್ತಾ ಇರ್ತಾರೆ, ಯಾವಾಗ ಸರ್ಕಾರದವರು ಬಿಡುಗಡೆ ಮಾಡ್ತಾರೆ, ಯಾವ ದಿನದಲ್ಲಿ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂದ್ಬಿಟ್ಟು. ಸೊ ಸರ್ಕಾರದ ಕಡೆಯಿಂದ ಕೂಡ ಗುಡ್ ನ್ಯೂಸ್ ಸಿಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ನೀಡ್ತೀವಿ ಅಂದ್ಬಿಟ್ಟು. ಸೊ ನೀವು ಕೂಡ ಕೇಳ್ಬೋದು, ಯಾವ ರೇಷನ್ ಕಾರ್ಡ್ ಇವಾಗ B P L ration ಕಾರ್ಡಲ್ಲಿ ಮೂರು ವಿಧ ಬರುತ್ತೆ, B P L ration card, A P L ಮತ್ತೆ ಅಂತ್ಯೋದಯ, ಓಕೆನಾ. ಈ ಮೂರು ರೇಷನ್ ಕಾರ್ಡಲ್ಲಿ ನಾವು ಯಾವ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರ ನಮ್ಗೆ ಅವಕಾಶ ಕೊಡ್ತಾರೆ ಅಂತ ಅಂದ್ರೆ, ಸೊ ಸರ್ಕಾರ ಬಂದು ನೀವು ರೇಷನ್ ಕಾರ್ಡ್ಗೆ ಕೊಡ್ತಾರೆ ಅವಕಾಶನ, ಓಕೆನಾ? ಅದರಲ್ಲಿ ಬರುವಂಥದ್ದು ಇದು ಈ ಪಾರ್ಟ್ ಮೂರು ಪಾರ್ಟ್ಗಳು ಬರುತ್ತೆ, ಅಂದ್ರೆ ಮೂರು ವಿಧಗಳು ಬರುತ್ತೆ. ಇವಾಗ ನಿಮ್ಮ ಒಂದು ವಾರ್ಷಿಕ ಆದಾಯದ ಮೇಲೆ ನಿಮ್ಗೆ ಎ ಪಿ ಎಲ್ ಕೊಡಬೇಕಾ, ಬಿ ಪಿ ಎಲ್ ಕೊಡಬೇಕಾ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ನ ಕೊಡಬೇಕಾ ಅನ್ನೋದನ್ನ ಸರ್ಕಾರನೇ ಡಿಸೈಡ್ ಮಾಡುವಂಥದ್ದು. ತುಂಬಾ ಜನ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆಯೋದಕ್ಕೇನೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನಿಂದ ಆಗುವಂತಹ ಪ್ರಯೋಜನಗಳು ತುಂಬಾನೇ ಇದಾವೆ. ಅದರಿಂದಾಗಿ ಎಲ್ಲರೂ ಕೂಡ ನಮಗೂ ಕೂಡ B P L ration card ಬೇಕು ಅಂದ್ಬಿಟ್ಟು ಅರ್ಜಿನ ಸಲ್ಲಿಸ್ತಾ ಇರ್ತಾರೆ. ಆದ್ರೆ ಇವಾಗ ಸರ್ಕಾರ ಕಟ್ಟುನಿಟ್ಟಾಗಿ ಕೆಲವೊಂದಷ್ಟು ಅರ್ಹತೆಗಳನ್ನ ಇವಾಗ ಅರ್ಜಿನ ಸಲ್ಲಿಸುವಂತಹ ಅಭ್ಯರ್ಥಿಗಳಿಗೆ ತಗೊಂಡ್ ಬಂದಿದ್ದಾರೆ. ಸೊ ಈ ಮಾನದಂಡಗಳನ್ನ ನಾವು ಹೊಂದಿದೀವಿ ಅಂತ ಅಂದ್ರೆ ಮಾತ್ರನೇ ನಮ್ಗೆ B P L ration card ಅನ್ನೋದು ಸಿಗುವಂತದ್ದು. ಸರ್ಕಾರ B P L ration card ನ ಪಡೆಯೋದಕ್ಕೆ ಏನೇನ್ ಅರ್ಹತೆ ಹೊಂದಿರಬೇಕು ಅಂದ್ಬಿಟ್ಟು ತಿಳಿಸಿದ್ದಾರೆ ಅಂತ ಅನ್ನೋದಾದ್ರೆ, ನಿಮ್ಮ ವಾರ್ಷಿಕ ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆನೆ ಇರಬೇಕು. ಈಗ ನಿಮ್ದು ಒಂದು ಲಕ್ಷದ ಐವತ್ತು ಸಾವಿರ ನಮ್ದು ವಾರ್ಷಿಕ ಆದಾಯ ಅನ್ನೋದಾದ್ರೆ ಸೊ ನಿಮ್ಗೆ ಸಿಗೋದಿಲ್ಲ. ಸಿಗುತ್ತೆ, ರೇಷನ್ ಕಾರ್ಡ್ ಅನ್ನೋದು ಸಿಗುತ್ತೆ, ಎ ಪಿ ಎಲ್ ಅಂದ್ಬಿಟ್ಟು ಕನ್ವರ್ಟ್ ಆಗುತ್ತೆ. ಆದ್ರಿಂದಾಗಿ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರೋರ್ಗೆಲ್ರಿಗೂ ಕೂಡ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ನ ಕೊಡ್ತಾರೆ. ಒಂದು ಲಕ್ಷದ ಮೇಲೆ ಅಂದ್ರೆ ಈಗ ಒಂದು ಮೂವತ್ತು ಸಾವಿರ ಇದೆ ಅಂತ ಅನ್ನೋದಾದ್ರೆ ಸೊ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ವಾರ್ಷಿಕ ಆದಾಯ ಇದೆ ಅಂತ ಅಂದ್ರೆ ರೇಷನ್ ಕಾರ್ಡ್ನ ನೀಡೋದಿಲ್ಲ. ಈ ಒಂದು ಕೆಲವೊಂದಷ್ಟು ರೂಲ್ಸ್ಗಳನ್ನ ಸರ್ಕಾರ ತಗೊಂಡ್ ಬಂದಿದ್ರೆ, ಅರ್ಜಿನ ಸಲ್ಲಿಸುವಂತವ್ರು ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋ ಹಾಗಿಲ್ಲ, ಜಿ ಎಸ್ ಟಿ ಪೇಯರ್ಸ್ ಆಗಿರಬಾರ್ದು, ಇದೆಲ್ಲ ನಿಮ್ಗೆ ಕಾಮನ್ ಆಗಿ ಗೊತ್ತೇ ಇರುತ್ತೆ. ಆದ್ರೆ ಇವಾಗ ಸರ್ಕಾರ ತಗೊಂಡ್ ಬಂದಿರೋದು ವಾರ್ಷಿಕ ಆದಾಯದಲ್ಲೂ ಕೂಡ ಸ್ವಲ್ಪ ಕಡಿಮೆ ಮಾಡಿದ್ರೆ, ಅಂದ್ರೆ ಸ್ಟಾರ್ಟಿಂಗ್ ಇದ್ದಿದ್ದು ಬೇರೆ, ಆದ್ರೆ ಇವಾಗ ತುಂಬಾನೇ ಚೇಂಜಸ್ಗಳನ್ನ ಮಾಡಿದ್ರೆ, ಯಾಕಂದ್ರೆ ಎಲ್ಲರೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಮುಗಿ ಬೀಳೋದ್ರಿಂದ ಆ ಕೆಲವೊಂದಷ್ಟು ಅರ್ಹತೆಗಳನ್ನ ಚೇಂಜ್ ಮಾಡಿದ್ರೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ನೀವು ರೇಷನ್ ಕಾರ್ಡ್ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡಿತಾ ಇದ್ದೀರಾ ಅಂತ ಅಂದಾಗ ನಿಮ್ಮ ಹತ್ರ ರೇಷನ್ ಕಾರ್ಡ್ ಯಾವುದು ಇರಬಾರ್ದು. ಇವಾಗ ನೀವೇನೋ ಒಂದು ರೇಷನ್ ಕಾರ್ಡ್ ಪಡ್ಕೊತಾ ಇದೀವಿ, ನಮ್ಗೆ ಎ ಪಿ ಎಲ್ ಬೇಕು, ಬಿ ಪಿ ಎಲ್ ಬೇಕು, ಸೊ ಈ ರೀತಿಯಾಗಿ ಇವಾಗ ಅಂತ್ಯೋದಯ ರೇಷನ್ ಕಾರ್ಡ್ ಬೇಕು ಅಂದ್ಬಿಟ್ಟು ಅರ್ಜಿ ಸಲ್ಲಿಸೋದಕ್ಕೆ ಹೋಗ್ತೀರಾ. ಇವಾಗ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬಾರ್ದು, ನೀವೇನೋ ಹೊಸದಾಗಿ ಅರ್ಜಿನ ಸಲ್ಲಿಸ್ತಾ ಇದೀವಿ ಅನ್ನೋ ಇದ್ರೆ ಮಾತ್ರನೇ B P L ration card ಆಗಲಿ, ಎ ಪಿ ಎಲ್ ಅಥವಾ ಅಂತ್ಯೋದಯನ ಪಡಿಲಿಕ್ಕೆ ಆಗೋದು, ರೇಷನ್ ಕಾರ್ಡ್ನ ಪಡಿಲಿಕ್ಕೆ ಆಗೋದು. ಸರ್ಕಾರದವರು ಈ ಒಂದು ಹೊಸ ರೂಲ್ಸ್ನು ಕೂಡ ಮಾಡಿದ್ರೆ ಈಗ ಅರ್ಜಿನ ಸಲ್ಲಿಸೋದಕ್ಕೆ ಬರೋರ ಹತ್ರ ಯಾವುದೇ ರೀತಿಯಾಗಿ ರೇಷನ್ ಕಾರ್ಡ್ನ ಅವರು ಹೊಂದಿರಬಾರ್ದು. ಹೊಸದಾಗಿ ರೇಷನ್ ಕಾರ್ಡ್ನ ಮಾಡಿಸ್ಕೋತಾ ಇದ್ದಾರೆ ಅಂದ್ರೆ ಮಾತ್ರನೇ ನಾವು ಕೊಡ್ ಚಾನ್ಸ್ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಕೆಲವೊಂದಷ್ಟು ಜನ ರೇಷನ್ ಕಾರ್ಡ್ ಇದ್ರೂ ಕೂಡ ಮತ್ತೆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಈ ರೀತಿಯಾಗೂ ಕೂಡ ಮಾಡ್ತಾ ಇರ್ತಾರೆ. ಸೊ ಅದರಿಂದಾಗಿ ಸರ್ಕಾರದವರು ಕೂಡ ಈ ರೀತಿಯಾದಂತಹ ರೂಲ್ಸ್ಗಳನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಇದೆಲ್ಲ ಆದ ನಂತರ ಏನೇನ್ ದಾಖಲೆಗಳು ಬೇಕಾಗತ್ತೆ ಅಂದ್ರೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಈಗ ಯಾರ್ಯಾರ್ದು ಇವಾಗ ನೀವು ಮಾಡಿಸ್ಕೋಬೇಕು ರೇಷನ್ ಕಾರ್ಡ್ನ ಅಂತ ಅನ್ಕೊಂಡಿದ್ರೆ ಸದಸ್ಯರು ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಇರುವಂತಹ ಸದಸ್ಯರ ಪಟ್ಟಿಗಳು, ಅಂದ್ರೆ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಹೆಸರು, ಈ ರೀತಿಯಾಗಿ ಮತ್ತೆ ಫೋಟೋ, ಇವೆಲ್ಲ ಕೂಡ ತುಂಬಾ ದಾಖಲೆಗಳಾಗಿ ಮುಖ್ಯವಾಗಿ ಬೇಕಾಗತ್ತೆ. ಈ ಎಲ್ಲ ದಾಖಲೆಗಳನ್ನು ನೀವು ಆದಷ್ಟು ರೆಡಿ ಮಾಡಿಟ್ಕೊಳ್ಳಿ. ಯಾಕಂದ್ರೆ ಸರ್ಕಾರ ತುಂಬಾನೇ ಕಮ್ಮಿ ಇವಾಗ ಅರ್ಜಿನ ಸಲ್ಲಿಸೋದಕ್ಕೆ ಸಮಯ ಕೊಡುವಂಥದ್ದು. ಯಾಕಂದ್ರೆ ಇವಾಗ ಒಂದೇ ದಿನ ಆದ್ರೂನು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಕೊಡ್ಬೋದು, ಬರೀ ಎರಡು ದಿನ ಕೊಡ್ಬೋದು. ಅವಾಗ ನೀವು ಆ ದಾಖಲೆಗಳು ಎಲ್ಲಿಟ್ಟಿದೀವಿ ಅಂದ್ಬಿಟ್ಟು ಹುಡುಕಾಡಿ ಅದನ್ನ ಜೆರಾಕ್ಸ್ ಮಾಡಿಸಿ ಸೊ ತುಂಬಾ ಹಿಂಸೆ ಆಗತ್ತೆ ಅಲ್ವಾ. ಅದರಿಂದಾಗಿ ಈಗ್ಲೇನೆ ನೀವು ಏನಾದ್ರೂ ಅರ್ಜಿ ಸಲ್ಲಿಸೋರು ಇದ್ದೀರಾ ಅಂತ ಅಂದ್ರೆ ಏನೇನು ಆಧಾರ ಅಂದರೆ ಆಧಾರಗಳು ಬೇಕು ಅಂದ್ಬಿಟ್ಟು ಅದನ್ನೆಲ್ಲ ಕೂಡ ಜೆರಾಕ್ಸ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಆ ಅರ್ಜಿ ಸಲ್ಲಿಸುವಂತಹ ದಿನದಲ್ಲಿ ನೀವು ಕೂಡ ಹೋಗಿ ಆರಾಮಾಗಿ ಅರ್ಜಿನ ಸಲ್ಲಿಸ್ಬೋದು. ಇವತ್ತೇ ಹೇಳಿದ್ರೆ ಇವತ್ತೇ ಅರ್ಜಿನ ಸಲ್ಲಿಸ್ಬಿಡ್ಬೋದು. ಸೊ ಅದರಿಂದಾಗಿ ಏನೋ ಏನೇನು ದಾಖಲೆಗಳು ಬೇಕಾಗುತ್ತೆ ಅದನ್ನ ಮುಖ್ಯವಾಗಿ ನೀವು ಇವಾಗಲೇ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಅತಿ ಶೀಘ್ರದಲ್ಲೇ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರ ಕಾಲಾವಕಾಶ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವ ದಿನದಲ್ಲಿ ಅಂದ್ಬಿಟ್ಟು ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ. ದಿನಾಂಕ ಫಿಕ್ಸ್ ಆದ್ರೆ ನಾನು ಕೂಡ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಎಲ್ಲಾ ದಾಖಲೆಗಳನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೊಸ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾಹಿತಿಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.